ವಿತ್ತರ್ಧ ಪ್ರಯಲಪುತ್ರಿೀ ಸ್ವರ್ಣಚಂಪದೇವ ನಮೋಸ್ತು ದೇವೂಕ್ತಿ ಬ್ರಹ್ಮಚಾರಿಣೀ ಪಂಚಮುಖಿ ವೇದ ಮಾತಾ गायत्री नमोस्तुते चंद्रघंटे तिपिस्त्रुक्ता धनधान्य वृद्धि करी अन्नपूर्णा नमोस्तुते हस्तपद्माभ्यां कुष्मांडे सर्वं ദേവി കാമാക്ഷി കാക്ഷി നമോസ് പദ്മാശ്രകരവ സ്കന്ദമാഗ്രൂപ ലളിതമാമോസ് കദംബവനവാസ ಕಾಳರಾತ್ರೀರ್ಭಯಂಕರಿಧಾರಣೀ ಸರಸ್ವತೀ ನಮೋಸ್ತು ಶಾರ್ದೂಲವರವಾಹನ ಕಾಚಾಯ ಮಂಗಳ ಪ್ರಯನಿ ಮಹಾಲಕ್ಷ್ಮೀ ನಮೋಸ್ತು ದುರ್ಗತಿ ನಶಿ ಉಗ್ರಸ್ವೂ ಮಹಗೌರೀ ಮಹಕಾಳೀ ಶ್ರೀದುರ್ಗದೇವೀ ನಮೋಸ್ತು ತೇ ಅಪರಾಜಿ ಸಿದ್ಧ ಸಿಂಹವಾಹ ಮಹಿಷ ಸುರಮ ರಾಜರಿ ನಮಸ್ತು ರಾಜರಿ ನಮೋಸ್ತು